ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಅಭಿನಯದ BHAIRATHI RANAGAL ಚಿತ್ರದ ಹಾಡು ಬಿಡುಗಡೆಯಾಗಿದೆ. ಜೋಶ್ ಭರಿತವಾಗಿರುವಂಥ ಸಾಹಿತ್ಯ, ವಿಭಿನ್ನ ಮೇಕಿಂಗ್ ಅಂತ ಕಾಣಿಸ್ತಾ ಇದೆ ಹಾಡನ್ನು ಕೇಳಿಸ್ಕೊಂಡಾಗ, ನೋಡಿದಾಗ. ಈ ಚಿತ್ರ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಿಡುಗಡೆ ಆಗ್ತಾ ಇದೆ. ಚಿತ್ರರಂಗದ ಒಂದು ಸಂಕಷ್ಟವನ್ನು ಪರಿಹಾರ ಆಗುತ್ತೆ ಅನ್ನೋ ಒಂದು ದೃಷ್ಟಿನಲ್ಲಿ ಹಲವಾರು ಜನ ಚಿತ್ರೋದ್ಯಮಿಗಳಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು ಕಾಯ್ಕೊಂಡಿದ್ರು. ಹಾಗೆ ಈಗಾಗಲೇ ಕೆಲವು ಸಿನಿಮಾಗಳು ಸಾಲಿನಲ್ಲಿ ನಿಂತಿದ್ದಾವೆ ಬಿಡುಗಡೆ ಆಗೋದಕ್ಕೆ. ಅದೇ ರೀತಿ BHAIRATHI RANAGAL ಚಿತ್ರ ಕೂಡ ಬಿಡುಗಡೆ ಆಗ್ತಾ ಇದೆ ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆಗಸ್ಟ್ ಹದಿನೈದಕ್ಕೆ. ಚಿತ್ರ ಸಕ್ಸಸ್ ಆಗಲಿ, ಚಿತ್ರರಂಗದ ಸಂಕಷ್ಟ ಪರಿಹಾರ ಆಗಲಿ. ಯಾಕಂತ ಹೇಳಿದ್ರೆ ಚಿತ್ರಗಳು ಹೌಸ್ಫುಲ್ ಆಗಿ ಶೋ ನಡೀತಾ ಇದ್ರೇನೆ ಆ ಚಿತ್ರಕ್ಕೆ ಮುಂದೆ ಬರೋ ಚಿತ್ರಗಳಿಗೆ ಕೂಡ, ಯಾಕಂದ್ರೆ ನೋಡುವಂಥ ಅಭ್ಯಾಸ ಮುಂದುವರಿತಾ ಹೋಗುತ್ತೆ ಚಿ- ಪ್ರೇಕ್ಷಕರ ಕಡೆಯಿಂದ. ಅದೇ ರೀತಿ ಚಿತ್ರ ಸಕ್ಸಸ್ ಆಗಲಿ BHAIRATHI RANAGAL Chitra. All the best to BHAIRATHI RANAGAL Kannada feature film. Thank you.